ಹಸಿರು ಇಂಧನ ವಲಯದಲ್ಲಿ ನೀತಿ, ತಂತ್ರಜ್ಞಾನ ಮತ್ತು ಹೂಡಿಕೆಗೆ ಒತ್ತು ಬೆಂಗಳೂರು ಕರ್ನಾಟಕ ನವೀಕೃತ ಇಂಧನ ಉತ್ಪಾದಕರ ಸಂಘ ಮತ್ತು ಹೈದರಾಬಾದ್ ಮೀಡಿಯಾ ಮಾರ್ಕೆಟಿಂಗ್ ಸಂಸ್ಥೆಯಿಂದ ನಗರದ ತುಮಕೂರು ರಸ್ತೆಯ ಬಿಐಇಸಿಯಲ್ಲಿ ಇಂದಿನಿಂದ 3 ದಿನಗಳ ಕಾಲ ಅತ್ಯಾಧುನಿಕ ಹಸಿರು ತಂತ್ರಜ್ಞಾನವನ್ನು ಅನಾವರಣಗೊಳಿಸುವ 5ನೇ ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋ ರಾಮಕೃಷ್ಣ ಮಠದ ಶ್ರೀ ವೀರೇಶಾನಂದ ಸ್ವಾಮೀಜಿ, ಶಾಸಕರು, ಕರ್ನಾಟಕ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮ ನಿಯಮಿತದ ಅಧ್ಯಕ್ಷರಾದ ಟಿ.ಡಿ. ರಾಜೇಗೌಡರವರು, all India solar thermal federation ಅಧ್ಯಕ್ಷ ಕೆ.ಆರ್. ಸುರೇಂದ್ರ ಕುಮಾರ್, ಹೈದರಾಬಾದ್ ಮೀಡಿಯಾ ಮಾರ್ಕೆಟಿಂಗ್ ಸಂಸ್ಥೆಯ ನಿರ್ದೇಶಕ ಮೊಹಮ್ಮದ್ ಮುದಸ್ಸರ್, ಕರ್ನಾಟಕ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕ ರುದ್ರಪ್ಪಯ್ಯ, ಜೆಟ್ರೋ ಮಹಾನಿರ್ದೇಶಕಿ ಮಿಜುತಾನಿ, ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಮಹಾಸಂಘದ ಹಿರಿಯ ಉಪಾಧ್ಯಕ್ಷ ಉಮಾರೆಡ್ಡಿ, ಪೀರಿ ಅಧ್ಯಕ್ಷ ರಮೇಶ್ ಶಿವಣ್ಣ, ಕ್ರೆಸ್ಮಾ ರಾಜ್ಯ ನಿರ್ದೇಶಕ ವೆಂಕಟೇಶ್ ರವರು ಉದ್ಘಾಟನೆ ಮಾಡಿದರು.
Fifth India Green Energy Expo ನಾವೆಲ್ಲ ಭಾಗವಹಿಸಿದ್ದು.
ಇಬ್ಬರು ತುಮಕೂರಿನ ಸ್ವಾಮೀಜಿಗಳು ಕೂಡ ಭಾಗವಹಿಸಿದ್ರು. ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮದ ಆರ್ಗನೈಸರು ಮತ್ತು ಜಪಾನ್, ಬೇರೆ ಬೇರೆ ರಾಜ್ಯ ದೇಶಗಳಿಂದ ಡೆಲಿಗೇಟ್ಸು, ಇನ್ವೆಸ್ಟರ್ಸು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ನಮ್ಮ ದೇಶಕ್ಕೆ ಗ್ರೀನ್ ಎನರ್ಜಿ ಭವಿಷ್ಯದ ಎನರ್ಜಿ ಅಂತ ಹೇಳಿದರೆ ತಪ್ಪಾಗ್ಲಾರ್ದು. ಯಾಕಂದ್ರೆ ನಮಗೆ ಮುಂಚೆ ಹಿಂದೆ ನಾವು ಹೈಡ್ರೋ ಎಲೆಕ್ಟ್ರಿಕ್ಸ್ಗೋಸ್ಕರ ಸಾಕಷ್ಟು ನೇಚರನ್ನು ಹಾಳು ಮಾಡಿದ್ವಿ. ಡ್ಯಾಮ್ ನಿರ್ಮಾಣ ಮಾಡುವ ಮುಖಾಂತರ ಸಾಕಷ್ಟು ಕಾಡು ಮುಳುಗಡೆ ಆಗಿದೆ. ಹಾಗೆಯೇ ಕೋಲ್ ಜನರೇಷನ್ನಿಂದ ಪರಿಸರದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರ್ತಾ ಇರ್ತಕ್ಕಂಥದ್ದು, ಮತ್ತು ತುಂಬ ಎಕ್ಸ್ಪೆನ್ಸಿವ್, ಜೊತೆಗೆ ಬಹಳ ಅಪಾಯಕಾರಿ ನ್ಯೂಕ್ಲಿಯರ್ ಎನರ್ಜಿನೂ ಕೂಡ ನಾವು ಹಿಂದೆ ಉತ್ಪಾದನೆ ಮಾಡ್ತಿದ್ವು. ಬಟ್ ಇವತ್ತು ನಾವು ಇಲ್ಲೇನು ಪ್ರಕೃತಿಯಲ್ಲಿ ನಮಗೆ ದೊರಕ್ತದೋ ಆ ಸೂರ್ಯನ ಬೆಳಕು, ಗಾಳಿ ಮತ್ತು ನೀರಿನಿಂದ ಸ್ಮಾಲ್ ಹೈಡ್ರೋ ಇವುಗಳ ಮುಖಾಂತರ, ಮತ್ತು ನಾವು ನೀರಿನಿಂದ ಗ್ರೀನ್ ಹೈಡ್ರೋಜನ್ ಕೂಡ ಉತ್ಪಾದನೆ ಮಾಡುವಂಥದಕ್ಕೆ ನಾವೀಗಾಗಲೇ ನಮ್ಮ ಭಾರತ ದೇಶದಲ್ಲಿ ಮತ್ತು ಕರ್ನಾಟಕದಲ್ಲಿ ನಾವು ಅದನ್ನು ಬಹಳ ಅಂದರೆ ರೆವಲ್ಯೂಷನರಿ ವಾರ್ಫುಟ್ಟಲ್ಲಿ ಮಾಡುವಂಥ ಒಂದು ತೀರ್ಮಾನವನ್ನು ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು, ಹಾಗೆಯೇ ನಮ್ಮ ಎನರ್ಜಿ ಮಿನಿಸ್ಟರ್ ಅಂತ ಜಾರ್ಜ್ ಸಾಹೇಬ್ ಅದಕ್ಕೆ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಬಹುಶಃ ಇನ್ನೊಂದು 10 ವರ್ಷದೊಳಗಡೆ ನಮಗೆ ಎಷ್ಟು ವಿದ್ಯುತ್ ಶಕ್ತಿ ಬೇಕು ನಮ್ಮ ರಾಜ್ಯಕ್ಕೆ ಮತ್ತು ನಮ್ಮ ದೇಶಕ್ಕೆ ಅನ್ನುವ ಒಂದು ರಿಸೋರ್ಸ್ ಅಡಿಕ್ವಸಿ ಪ್ಲಾನು ಕೂಡ ಇವತ್ತು ನಮ್ಮ ಮುಂದೆ ಇದೆ. ಹಾಗಾಗಿ ಇವತ್ತು ನಮ್ಮ ಭಾರತ ದೇಶಕ್ಕೆ ಸುಮಾರು 50ರಿಂದ, ಕರ್ನಾಟಕಕ್ಕೆ ಸುಮಾರು 50ರಿಂದ 60 ಗಿಗಾವಾಟ್ ಕರೆಂಟ್ ವಿದ್ಯುತ್ ಶಕ್ತಿ ಬೇಕಾಗ್ತದೆ ಇನ್ನು 10 ವರ್ಷಗಳಲ್ಲಿ. ಭಾರತ ದೇಶಕ್ಕೆ ಸುಮಾರು 500 ಗಿಗಾವಾಟ್ ಪವರ್ ಜನರೇಷನ್ ಇನ್ನು 10 ವರ್ಷ ಬೇಕು ಅನ್ನೋ ಒಂದು ಪ್ಲಾನ್ ನಮ್ಮ ಮುಂದೆ ಇದೆ. ಅದಕ್ಕೆ ತಕ್ಕನಾಗಿ ನಾವು ಕಾರ್ಯಕ್ರಮ ರೂಪಿಸಿ ಕರ್ನಾಟಕದಲ್ಲೂ ಕೂಡ ನಾವು ಇನ್ನೊಂದು 5-6 ತಿಂಗಳೊಳಗಡೆ ಸುಮಾರು 17,000 ಮೆಗಾವಾಟ್ ಪವರ್ ಉತ್ಪಾದನೆಗೋಸ್ಕರ ನಾವು ಈಗಾಗಲೇ ಸೋಲಾರು, ವಿಂಡು ಜನ್ರೇಷನ್ ಮಾಡೋದಕ್ಕೋಸ್ಕರ ನಾವು ಈಗಾಗಲೇ ಎಲ್ಲ ಕಾರ್ಯಕ್ರಮವನ್ನು ರೂಪಿಸಿದ್ವಿ. ಅದಕ್ಕೆ ಬೇಕಾದಂಥ ಇವ್ಯಾಕ್ಯುಯೇಷನ್ಗೋಸ್ಕರ ಸಬ್ಸ್ಟೇಷನ್ ಮಾಡೋದಕ್ಕೂ ಕೂಡ ನಮ್ಮ KPTCL ಈಗಾಗಲೇ ಕಾರ್ಯಕ್ರಮವನ್ನು ರೂಪಿಸಿದೆ. ಪ್ರತಿ ವಾರ ನಮ್ಮ ಎನರ್ಜಿ ಮಿನಿಸ್ಟರ್ ಕರೆದು, ಸಭೆಯನ್ನು ಕರೆದು ಮೋಟಿವೇಟ್ ಮಾಡಿ ನಮಗೆ ರಾಜ್ಯಕ್ಕೆ ಬೇಕಾದಂಥ ಏನು ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ರೈತರಿಗೆ ಡೇ ಟೈಮ್ ಫುಲ್ ಕರೆಂಟ್ ಕೊಡುವಂಥ ಒಂದು ವ್ಯವಸ್ಥೆಗೆ ಮತ್ತು 24x7 current ಕೊಡುವಂಥ ವ್ಯವಸ್ಥೆಗೆ ಈಗಾಗಲೇ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದಕ್ಕೆ ಇಂಥ ಎಕ್ಸ್ಪೋ ಕಾರ್ಯಕ್ರಮಗಳು ಅದಕ್ಕೆ ಪೂರಕವಾಗ್ತದೆ, ಸಹಕಾರಿ ಆಗ್ತದೆ. ಇಲ್ಲಿ ಬಂದರೆ ನಮಗೆಲ್ಲ ಮಾಹಿತಿಗಳನ್ನು ದೊರಕಿಸ್ಲಿಕ್ಕೆ ರಾಜ್ಯ, ದೇಶ, ರಾಜ್ಯಗಳಿಂದ ಇನ್ವೆಸ್ಟರ್ಸ್ ಮತ್ತು ಬೇರೆ ಬೇರೆ ವಿನೂತನ ರೀತಿಯ ಏನು ಸೋಲಾರ್ ಪ್ಯಾನೆಲ್ಗಳಿರ್ಬೋದು, ಆ ಪಂಪ್ಗಳಿರ್ಬೋದು, ಇವನ್ನೆಲ್ಲವನ್ನು ಇಲ್ಲಿ ತಂದು ಡಿಸ್ಪ್ಲೇ ಮಾಡಿ ನಮಗೆ ಮಾಹಿತಿ ಕೊಡುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮ ನಿಜವಾಗೂ ಜನರಿಗೆ ಸಹಕಾರಿ ಆಗ್ತದೆ ಪವರ್ ಜನ್ರೇಷನ್ನಲ್ಲಿ. ಮತ್ತು ರೈತರು ಕೂಡ ಇಲ್ಲಿ ಬಂದು ಭಾಗವಹಿಸಿ ಯಾವ್ಯಾವ ರೀತಿ ಪಂಪ್ಸ್ಗಳಿದ್ದಾವೆ ಅಂದರೆ ಕಡಿಮೆ ಬೆಳಕಲ್ಲೂ ಕೂಡ ಪವರ್ ಜನ್ರೇಷನ್ ಆಗುವಂಥ ಅನೇಕ ಕಂಪನಿಗಳು ಇಲ್ಲಿ ಬಂದು ಭಾಗವಹಿಸಿದ್ದಾವೆ. ಹಾಗಾಗಿ ಇದು ಯಶಸ್ವಿಯಾಗಿ ನಡಿಬೇಕು. ಇದ್ರ ಮುಖಾಂತರ ನಾವು ಕೂಡ ಮಾಹಿತಿಯನ್ನು ಪಡ್ಕೊಂಡು ಮುಂದಿನ ದಿನಗಳಲ್ಲಿ ಈ ರಾಜ್ಯದ, ಈ ದೇಶದ ಜನರಿಗೆ ಬೇಕಾದಂಥ ಪವರನ್ನು ಉತ್ಪಾದನೆ ಮಾಡೋದಕ್ಕೆ ನಾನು ಕರ್ನಾಟಕ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ಎಲ್ಲ ಅಧಿಕಾರಿಗಳನ್ನ ಇಟ್ಕೊಂಡು ನಮ್ಮ ಗೌರವ್ ಗುಪ್ತಾ ಇದ್ದಾರೆ, ನಮ್ಮ ACS Rudrappa ಇದ್ದಾರೆ, ನಮ್ಮ MD Pankaj Pandey ಇದ್ದಾರೆ. ಇವರೆಲ್ಲರೂ ಅಧಿಕಾರಿಗಳನ್ನು ಬಳಸ್ಕೊಂಡು ನಾವು ಮುಂದೆ ದೇಶಕ್ಕೆ, ರಾಜ್ಯಕ್ಕೆ ಬೇಕಾದಂಥ ಒಂದು ಗ್ರೀನ್ ಎನರ್ಜಿ ಉತ್ಪಾದನೆ ಮಾಡುವಂಥ ಮತ್ತು ಪರಿಸರ ಪೂರಕ ಪವರ್ ಜನರೇಷನ್ ಮಾಡುವಂಥದ್ದಕ್ಕೆ ನಾವು ಕಾಯಕಲ್ಪ ಹಮ್ಮಿಕೊಂಡು ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಯಶಸ್ವಿಯನ್ನು ಕೂಡ ಕಾಣ್ತೀವಿ ಅನ್ನುವ ನಂಬಿಕೆ ಇದೆ. ಇಂಥ ಕಂಪ್ನಿಗಳ ಮತ್ತು ಇಂಥ ಇನ್ವೆಸ್ಟರ್ಸ್ ಮೀಟ್ ಮಾಡುವಂಥವರ ಸಹಕಾರ ಮುಂದಿನ ದಿನಗಳಲ್ಲಿ ಬೇಕು. ಅವ್ರಿಗೆ ಎಲ್ಲ ರೀತಿಯ ಸಹಕಾರಗಳನ್ನು ನಾವು ಕೂಡ ಕೊಡ್ತೀವಿ ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ಇಂಡಿಯಾ ಗ್ರೀನ್ ಎನರ್ಜಿ ಎಕ್ಸ್ಪೋ ಈ ಒಂದು ಎಕ್ಸಿಬಿಷನ್ನ ಇನಾಗ್ರೇಷನ್ಗೆ ಬಂದು ಭಾಳ ಸಂತೋಷ ಆಗಿದೆ. ಗ್ರೀನ್ ಎನರ್ಜಿ ಕಾನ್ಸೆಪ್ಟ್ ಅಂತ ಹೇಳಿದ್ರೆ ನಮ್ಮ ಪರಿಸರ ಮತ್ತು ನಮ್ಮ ಪರಿಸರದಲ್ಲಿ ಸಿಗುವಂತಹ ಎನರ್ಜಿ ಸೆಂಟರ್ಸ್ ಅಂತ ನಾವು ಕರಿಬೋದು. ಅಂತಂದರೆ ಅದು ಗಾಳಿ ಮುಖಾಂತರ ಆಗ್ಬೋದು, ನೀರಿನ ಮುಖಾಂತರ ಆಗ್ಬೋದು, ಅಥವಾ ನಮ್ಮ ಸೂರ್ಯದೇವನ ಮುಖಾಂತರ ಆಗ್ಬೋದು. ಯಾವುದು ವಿನಾಶದ ಅಂಚಿನಲ್ಲಿದೆಯೋ, ಅಂದರೆ ನ್ಯಾಚುರಲ್ ರಿಸೋರ್ಸಸ್ ಏನಾಗುತ್ತೆ, ಅದು ಡಿಕ್ಲೈನ್ ಆಗ್ತಾ ಹೋಗುತ್ತೆ. ಇದನ್ನು ಹಾಗೆ ಕಾಪಾಡಿಕೊಂಡು ನಮ್ಮಲ್ಲಿ ರಿನ್ಯೂಯಬಲ್ ಎನರ್ಜಿ ರಿಸೋರ್ಸಸ್ ಅಂತ ನಾವು ಕರಿತೀವಿ. ಯಾವುದು ನಮಗೆ ನಿರಂತರವಾಗಿ ಪ್ರಕೃತಿ ದತ್ತವಾಗಿ ಬರುವಂತಹ ಒಂದು ಸೋರ್ಸ್ ಆಫ್ ಎನರ್ಜಿ, ಆ ಶಕ್ತಿ ಕೇಂದ್ರಗಳನ್ನು ನಾವು ಬಳಸ್ಕೊಂಡು ನಮ್ಮ ಪರಿಸರವನ್ನು ಉಳಿಸ್ಕೊಂಡು ಈ ನಿಟ್ಟಿನಲ್ಲಿ ನಮ್ಮ ಉದ್ಯಮಗಳು ಬೆಳಿಬೇಕು ಅಂತ ಕರ್ನಾಟಕ ರಾಜ್ಯ ಕ್ರೆಡಲ್ ಸಂಸ್ಥೆ ಏನಿದೆ ಅದು ಬಹಳ ಉನ್ನತವಾದಂಥ ಸಾಧನೆಯನ್ನು ಮಾಡಿದೆ. ಮತ್ತು ಇಡೀ ಏಷ್ಯಾಗೇನೆ ಕೂಡ ನಮ್ಮ ಸೋಲಾರ್ ಪಾರ್ಕ್ ಅನ್ನುವಂಥದ್ದು ಒಂದು ಕೀರ್ತಿ ಮಣಿ ಇದ್ದ ಹಾಗೆ. ಯಾಕೆಂದರೆ it is one of the biggest solar park that we have in Asia. So ಈ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ರಿನ್ಯೂಯಬಲ್ ಎನರ್ಜಿ ರಿಸೋರ್ಸಸ್ ಕ್ರಡಾಲ ಎಂದು ಕರೀತಾರೆ, ಅವರ ಒಂದು ಸಾಧನೆ ತುಂಬ ಶ್ಲಾಘನೀಯ ಮತ್ತು ಇಡೀ ದೇಶದಲ್ಲೇ ಕೂಡ ಮೊದಲನೇ 5 ಸ್ಥಾನಗಳಲ್ಲಿ ಕರ್ನಾಟಕ ಬಂದಿರೋದು ನಮಗೆಲ್ಲ ಹೆಮ್ಮೆ ತರುವಂಥ ವಿಚಾರ. ಇವತ್ತು ಇಲ್ಲಿ ಸಾಕಷ್ಟು ಸಂಸ್ಥೆಗಳು, ಉದ್ಯಮಿಗಳು, ಸಾಕಷ್ಟು ನಮ್ಮ ಟೋಕಿಯೋ, ಜಪಾನ್ ಮತ್ತು ಬೇರೆ ದೇಶಗಳಿಂದ ಕೂಡ ಈ ಒಂದು ಉದ್ಯಮದ ಅನುಕೂಲಕರವಾಗಿರುವಂಥ ಒಂದು ವಾತಾವರಣದ ಒಂದು ನಿರ್ಮಾಣಕ್ಕಾಗಿ ಸಾಕಷ್ಟು ಸಂಸ್ಥೆಗಳು, ಉದ್ಯಮಿಗಳು ಬಂದಿದ್ದಾರೆ. ಅವ್ರಿಗೆಲ್ಲ ಒಳ್ಳೆಯದಾಗಲಿ. ನಮ್ಮ ಪ್ರಕೃತಿ ಮಾತೆಗೆ ಮತ್ತು ಈ ಒಂದು ಗ್ರೀನ್ ಎನರ್ಜಿ ಕಾನ್ಸೆಪ್ಟ್ ಏನಿದೆ, ಕಾರ್ಬನ್ ಕ್ರೆಡಿಟ್ ಸಿಸ್ಟಮ್ ಅಂತ ಏನಿದೆ, ಇದೆಲ್ಲದಕ್ಕೂ ಒಂದು ಪುಷ್ಟಿ ಸಿಗಲಿ ಅಂತ ಕೋರ್ತಾ ಬಂದಂಥ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ತೆ.
ಇವತ್ತು ಗ್ರೀನ್ ಎನರ್ಜಿ ಎಕ್ಸ್ಪೋ ಈ ಒಂದು ಮಹಾನ್ ಸಮ್ಮೇಳನದಲ್ಲಿ ಭಾಗವಹಿಸಿ ಬಹಳ ಸಂತೋಷಪಟ್ಟಿದ್ದೇವೆ. ಮನುಷ್ಯನ ಜನಸಂಖ್ಯೆಯ ಪರಿಮಾಣ ಬಹಳ ಬೆಳೀತಾ ಇದೆ. ಈ ನಿಟ್ಟಿನಲ್ಲಿ ಮನುಷ್ಯನ ಮೂಲಭೂತ ಅವಶ್ಯಕತೆಗಳನ್ನು ಸರಿಯಾದ ರೀತಿಯಲ್ಲಿ ಪಡ್ಕೊಳ್ಳೋ ವಿಷಯದಲ್ಲಿ ಇದೊಂದು ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಈ ಹಂತದಲ್ಲಿ ವಿಜ್ಞಾನ ಮನುಷ್ಯನ ಸಹಾಯಕ್ಕೆ ತುಂಬ ಬರ್ತಾ ಇದೆ. ಹಾಗಾಗಿ ವಿಜ್ಞಾನಿಗಳು ಏನೆಲ್ಲ ನಮಗೆ ಕೊಡ್ತಾ ಇದ್ದಾರೋ, ಪ್ರಕೃತಿಗೆ ಯಾವುದೇ ರೀತಿಯ ಧಕ್ಕೆ ಆಗದ ಹಾಗೆ, ಪ್ರಕೃತಿ ಮಾತೆಯನ್ನು ಯಾವುದೇ ರೀತಿ ಅಪಚಾರಗೈಯದೆ, ಅವಳನ್ನು ಯಾವುದೇ ರೀತಿಯಲ್ಲೂ ಕೂಡ ಘಾಸಿಗೊಳಿಸದೆ ನಾವು ಪಡ್ಕೊಳ್ತಕ್ಕಂಥ ವಿವೇಕ ಇವತ್ತು ಪ್ರಪಂಚದ ಅತ್ಯಂತ ತುರ್ತು ಅಗತ್ಯತೆಯಾಗಿದೆ. ಭಗವದ್ಗೀತೆಯಲ್ಲಿ ಶ್ರೀ ಕೃಷ್ಣ ಹೇಳ್ತಾನೆ, ಜ್ಞಾನಂ ವಿಜ್ಞಾನ ಸಹಿತಂ ಅಂತ. ಮನುಷ್ಯ ಪೂಜಿಸಿದಂತಹ ಮೊಟ್ಟ ಮೊದಲ ದೇವರು ಸೂರ್ಯದೇವ. ಅವನು ವನಸ್ಪತಿಗಳ ಉಪಾಸಕ. ಹೀಗಾಗಿ ಪಂಚಭೂತಗಳನ್ನು ಗೌರವಿಸುವಂಥದ್ದು ಮನುಷ್ಯನ ಮೂಲಭೂತ ಕರ್ತವ್ಯ. ಪ್ರಕೃತಿ ಎಂದಿಗೂ ಕೂಡ ಮನುಷ್ಯನ ಆಸೆಗಳನ್ನು ಪೂರೈಸುತ್ತೆ, ಆದರೆ ಅವನ ದುರಾಸೆಗಳನ್ನು ಪೂರೈಸೋದಕ್ಕೆ ಪ್ರಕೃತಿಯಿಂದಲೂ ಕೂಡ ಸಾಧ್ಯವಿಲ್ಲ. ಈ ನಿಟ್ಟಿನಲ್ಲಿ man must know exactly the difference between need and greed ಅಂತ ಒಂದು ಮಾತಿದೆ. ಹಾಗಾಗಿ ಮನುಷ್ಯ ಪ್ರಕೃತಿಯನ್ನು ಪೂಜೆ ಮಾಡೋದು ಅಂತಂದ್ರೇನು? ನಮ್ಮ ಋಷಿಮುನಿಗಳು, ಸನಾತನ ಪರಂಪರೆ ಪ್ರಕೃತಿಯನ್ನು ಪೂಜೆ ಮಾಡಬೇಕು ಅಂತ ಯಾಕೆ ಹೇಳ್ತಾ ಇದ್ರು ಅಂದ್ರೆ, ಪ್ರಕೃತಿಗೆ ಅಪಚಾರವಾಗಬಾರ್ದು, ಅದು ಮಲಿನವಾಗಬಾರ್ದು, ಅದು ನಿರುಪಯುಕ್ತವಾಗುವ ಹಂತಕ್ಕೆ ಕೊಂಡೊಯ್ಯಬಾರ್ದು, ಅದನ್ನು ಅವಮಾನಿಸಬಾರ್ದು ಅಂತ. ಹೀಗಾಗಿ ಯಾವುದು ಮನುಷ್ಯನ ಬದುಕಿನಲ್ಲಿ ಅತ್ಯಂತ ಅನಿವಾರ್ಯವೋ ಅದು ಪೂಜನೀಯ ಆಗತ್ತೆ ಭಾರತೀಯನ ದೃಷ್ಟಿಯಲ್ಲಿ. ನಮಗೆ ತಾಯಿ ಅನಿವಾರ್ಯ, ತಂದೆ ಅನಿವಾರ್ಯ, ಶಿಕ್ಷಣ ಕೊಡೋ ಗುರು ಅನಿವಾರ್ಯ, ಜೊತೆಗೆ ಪ್ರಕೃತಿ ಅನಿವಾರ್ಯ. ಹೀಗಾಗಿ ನೀರು ನಮಗೆ ದೇವರಾಯಿತು, ಗಾಳಿ ದೇವರಾಯಿತು, ಬೆಂಕಿ ನಮಗೆ ದೇವರಾಯಿತು, ಭೂಮಿ ದೇವರಾಯಿತು, ಆಕಾಶ ದೇವರಾಯಿತು. ಇದೆಲ್ಲವೂ ದೈವತ್ವದ ಹಂತದಲ್ಲಿ ಪೂಜಿಸಲ್ಪಡೋದಕ್ಕೆ ಕಾರಣ ಅದು ಮನುಷ್ಯನಿಗೆ ಅನಿವಾರ್ಯ. ಹಾಗಾಗಿ ಇವತ್ತಿನ ಗ್ರೀನ್ ಎನರ್ಜಿ ಎಕ್ಸ್ಪೋ ಈ ಒಂದು ಅದ್ಭುತವಾದ ಪ್ರಯತ್ನದಲ್ಲಿ ಸ್ವಾಮೀಜಿಯವರು ಹೇಳಿದ ಹಾಗೆ
ಪ್ರಕೃತಿಯಿಂದ ಎನರ್ಜಿಯನ್ನು ಡ್ರಾ ಮಾಡ್ತಕ್ಕಂಥದ್ದು, ಮನುಷ್ಯನ ಮೂಲಭೂತ ಅವಶ್ಯಕತೆಗಳಿಗೆ ಲೋಪವಾಗದಂತೆ ನೋಡ್ಕೊಳ್ತಕ್ಕಂಥ ಈ ಪ್ರಯತ್ನ ಅತ್ಯಂತ ಶ್ಲಾಘನೀಯ. ಕರ್ನಾಟಕ ರಾಜ್ಯದ ಕೊಡುಗೆ ರಾಷ್ಟ್ರ ಮಟ್ಟದಲ್ಲಿ ಬಹಳ ದೊಡ್ಡದಿದೆ. ಭಾರತದ ಕೊಡುಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ಗುರುತರವಾಗಿದೆ. ಇದೊಂದು ಹೆಮ್ಮೆಯ ವಿಷಯ. ಈ ಕ್ಷೇತ್ರದಲ್ಲಿ ನಾವು ಹೆಚ್ಚು ಬೆಳೆಯೋಣ ಅಂತ ಆಶಿಸ್ತೇನೆ. ನಮಸ್ಕಾರ.